ಪವಿತ್ರ ಗೌಡ ಇವೆಲ್ಲ ಹೆಸರುಗಳು.
ಸರ್, ಪವಿತ್ರ ಗೌಡ ಹೆಸರು, ಎಸ್, ಒಂದು ಸೆಕೆಂಡ್, ನಾನು ಹೇಳ್ತೀನಿ ಸರ್. ಸರ್, ಏನಾಯ್ತು ಅಂದ್ರೆ ಇದ್ರ ವಿಚಾರ ಎಲ್ಲರೂ ತಿಳ್ಕೋಬೇಕು ಇದು ಸರ್. 60 ಕೋಟಿ ನಾ ತಿಂದೆ, ನಾ ತಿಂದೆ, ನಾ ತಿಂದೆ ಅಂತ ವಾರಕ್ಕೊಂದು ಕಂಪ್ಲೇಂಟ್ ಕೊಡೋರು. ಅವ್ರ ಬ್ಯಾಲೆನ್ಸ್ ಶೀಟಲ್ಲಿ, ಜಗದೀಶ್ ಬ್ಯಾಲೆನ್ಸ್ ಶೀಟಲ್ಲೇ ಇದೆ, ಪವಿತ್ರ ಗೌಡ ಅವ್ರಿಗೆ 2 ಕೋಟಿ ಕೊಟ್ಟಿದ್ದೀನಿ ಅಂತ. ನಾನು ಅದನ್ನು ತೆಗೆದು ಹೈಲೈಟ್ ಮಾಡೋದು. ಇವಾಗ ಪವಿತ್ರ ಗೌಡ ಒಬ್ಬರದೇ ಅಲ್ಲ, 37 ಜನ ತಾವು ದುಡ್ಡು ಕೊಟ್ಟಿದ್ದಾನೆ ಅಂತ ನಾನು ಕೊಟ್ಟಿದ್ದೀನಿ. ಅವನು ಬರ್ಬೇಕು 37 ಜನದಿಂದ ಅಂತ. ಅದ್ರಲ್ಲಿ ಪವಿತ್ರ ಗೌಡ ಅಂತ ಹೈಲೈಟ್ ಆಗಿದೆ ಅಷ್ಟೇ. It is ಅವ್ನ ರೆಗ್ಯುಲರ್ ಬಿಸ್ನೆಸ್ ಇರ್ಬೋದು sir, we don't know what is it. ಒಟ್ಟಲ್ಲಿ ದುಡ್ಡು ಹೋಗಿರೋದು ನಿಜ.
ಅಲ್ಲ, ಅದು ಡಾಕ್ಯುಮೆಂಟ್ ನಿಮ್ಮ ಹತ್ರ ಇತ್ತ ಸರ್ ಅದು?
ಇಲ್ಲ ಸರ್, ಬ್ಯಾಲೆನ್ಸ್ ಶೀಟ್ ಇದೆ ಸರ್.
ಬ್ಯಾಲೆನ್ಸ್ ಶೀಟ್ ಅಲ್ಲಿ ಮೆನ್ಷನ್.
ಅವ್ರ ಬ್ಯಾಲೆನ್ಸ್ ಶೀಟ್ ರಿಫ್ಲೆಕ್ಟ್ ಆಗಿದೆ.
ಸರ್, ಅಂದ್ರೆ ನಿಮ್ಮ ಕಂಪನಿ ಕಡೆಯಿಂದ ಹೋಯ್ತಾ ಅವ್ರ?
ಇಲ್ಲ ಇಲ್ಲ ಸರ್, ಅವ್ರ ಸ್ವಂತ ದುಡ್ಡು ಸರ್, ಅವ್ರ ಸ್ವಂತ ದುಡ್ಡು ಸರ್.
ಸೌಂದರ್ಯ ಕನ್ಸ್ಟ್ರಕ್ಷನ್ ಅನ್ನೋ ಹೆಸರಲ್ಲ ಹೋಗಿದೆ ಅದು ಓನ್?
ಸರ್, ಸೌಂದರ್ಯ ಕನ್ಸ್ಟ್ರಕ್ಷನ್ ಹೆಸರಲ್ಲಿ ಹೋಗಿದೆ, ಆರ್ ಜಗದೀಶ್ ಅಕೌಂಟ್ ಇಂದ ಹೋಗಿದೆ ಸರ್.
ಎಷ್ಟು ಜನಕ್ಕೆ ಹೋಗಿತ್ತು ಸರ್ ಅದು?
ಅರ್ಥ ಆಗಿಲ್ಲ ಸರ್.
ಆ ಥರ ಎಷ್ಟು ಜನ ಕೊಟ್ಟಿರ್ಬೋದು ಸರ್ ನಿಮ್ ಪ್ರಕಾರ?
ಇಂಡಸ್ಟ್ರಿಯಲ್ಲೇನಾ ಎಲ್ಲ?
ಸರ್, ಇಲ್ಲ ನೋಡಿ ಸರ್, ಅವ್ರದ್ದು ಹೆಂಗೆ ಅಂದ್ರೆ ಸರ್, ದುಡ್ಡು ಬರೋದು ಇದೆ, ದುಡ್ಡು ಕೊಡೋದು ಇದೆ. ಸಿ, ಅವ್ರ individual I don't want to discuss. ಯಾಕಂದ್ರೆ ಅವ್ನ ಬ್ಯಾಲೆನ್ಸ್ ಶೀಟ್ ಇದೆ, ಅವನೇ ಸೈನ್ ಹಾಕಿದ್ದಾನೆ. ಅದು ನಾನು ಪೊಲೀಸ್ ಸ್ಟೇಷನಲ್ಲೂ ಕೊಟ್ಟಿದ್ದೀನಿ.
ಈ ಪವಿತ್ರ ಗೌಡಗೆ ದುಡ್ಡು ಕೊಟ್ಟಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಮಾತುಕತೆ ನೀವು ನಿಮ್ಗೆ ಇನ್ಫಾರ್ಮೇಶನ್ ಇತ್ತ ಸರ್? ಯಾವ್ದು ಕೊಟ್ಟಿದ್ದಾರೆ, ಏನೋ ಕೊಟ್ಟಿರಬಹುದು ಅನ್ನೋ ಏನೋ ಮಾಹಿತಿ ಇದೆಯಾ ನಿಮ್ಮ ಹತ್ರ? ಹೇಳ್ಕೊಂಡಿದ್ರ ಅಂತ?
ಇಲ್ಲ ಸರ್, ನಮಗೂ ಗೊತ್ತಿರಲಿಲ್ಲ. ನಾವು ಇವರು ಯಾವಾಗ 60 ಕ್ರೋರ್ಸ್ ಅಲಿಗೇಷನ್ ಮಾಡಿದ್ರು, ನಾವು ಬ್ಯಾಲೆನ್ಸ್ ಶೀಟಲ್ಲಿ ತೆಗೆದು ನೋಡಿದ್ವಿ. ಆಡಿಟ್ ಹತ್ರ ಬ್ಯಾಲೆನ್ಸ್ ಶೀಟ್ ಇದೆ. ಬ್ಯಾಲೆನ್ಸ್ ಶೀಟ್ ತೆಗೆದು ನೋಡಿದಾಗ ಅದರಲ್ಲಿ ಮೆನ್ಷನ್ ಆಗಿದೆ. ನಾವು ಅದನ್ನು ಕೊಟ್ಟಾಗ ಪೊಲೀಸರು ಅದನ್ನು ಹೈಲೈಟ್ ಮಾಡಿದ್ರು. ಹೈಲೈಟ್ ಮಾಡಿ ಅದನ್ನು ಗೊತ್ತಾಯ್ತು ಅಷ್ಟೇ ಸರ್.
ನಿಮ್ಗೆ.